Welcome back. Silicon City Bengaluru ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೊಂದು ಮೈಲುಗಲ್ಲು ಸಾಧಿಸುವತ್ತ ದಾಪುಗಾಲು ಇಡ್ತಾ ಇದೆ. ನಮ್ಮ ಬೆಂಗಳೂರನ್ನ ಇನ್ಮುಂದೆ ಸ್ಟಾರ್ಟ್ಅಪ್ ಕ್ಯಾಪಿಟಲ್ ಅಂತಲೂ ಕೂಡ ಕರೆಸಿಕೊಳ್ತಾ ಇದೆ. ಅದಕ್ಕೆ ಕಾರಣ ಈ ಸ್ಟಾರ್ಟ್ಅಪ್ ಪಾರ್ಕ್ನ ಯಶಸ್ಸು ಹಾಗೂ ಮನ್ನಣೆ.
ಸಿಲಿಕಾನ್ ಸಿಟಿಗೆ ಮತ್ತೊಂದು ಗರಿಮೆ. ಸ್ಟಾರ್ಟ್ಅಪ್ ಪಾರ್ಕ್ಗೆ ಸೂಪರ್ ರೆಸ್ಪಾನ್ಸ್. ಹೌದು, ದೇಶದ ಪ್ರಪ್ರಥಮ ಸ್ಟಾರ್ಟ್ಅಪ್ ಪಾರ್ಕ್ ಕೇವಲ ಬೆಂಗಳೂರು ಅಲ್ಲ, ದೇಶ ವಿದೇಶದಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ನಮ್ಮ ಬೆಂಗಳೂರಿನ ಕೋರಮಂಗಲದ ಮಡಿವಾಳ ಪೊಲೀಸ್ ಠಾಣೆಯ ಸಮೀಪದಲ್ಲಿರುವಂತಹ ಹಾಗೂ ಆರಂಭವಾಗಿರುವಂತಹ ಈ ಸ್ಟಾರ್ಟ್ಅಪ್ ಪಾರ್ಕ್ಗೆ ಸಖತ್ ರೆಸ್ಪಾನ್ಸ್ ಬರ್ತಾ ಇದೆ.
So this initiative by IQ Ventures is really appreciable, and we are very happy to join hands with them. And we being AACCI, like Asian African Chamber of Commerce and Industry, so we are partnering with them for this today's event. And this whole event which they have put up, I think it is really, really remarkable. And the kind of setup, the kind of the spaces which they have given to other people, the other startups to come and showcase their products, their services. So that is really, really, really commendable.
November 7ರಂದು ಈ ಸ್ಟಾರ್ಟ್ಅಪ್ ಪಾರ್ಕ್ ಅನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಉದ್ಘಾಟನೆ ಮಾಡಿದರು. ಈ ಸ್ಟಾರ್ಟ್ಅಪ್ ಪಾರ್ಕ್ ಶಾಫಿ ಶೌಕತ್ ಅವರ ಕನಸಿನ ಕೂಸಾಗಿದೆ. ಅಲ್ಲದೆ ವಿವಿಧ ಸ್ಟಾರ್ಟ್ಅಪ್ಗಳಿಗೆ ಮಾರ್ಗದರ್ಶಕವಾಗಿದೆ.
Supporting us young entrepreneurs to make something good out of this event. So I think Bangaloreans coming together, putting together such a great show is hats off. So thank you.
ಈ ಸ್ಟಾರ್ಟ್ಅಪ್ ಫೆಸ್ಟಿವಲ್ ಡಿಸೆಂಬರ್ 7ರವರೆಗೂ ಕೂಡ ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಗಣ್ಯರು, ಸಾಧಕರು ಹಾಗೂ ಯಶಸ್ವಿ ಉದ್ಯಮಿಗಳು ಸ್ಟಾರ್ಟ್ಅಪ್ ಪಾರ್ಕ್ಗೆ ಬಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಇಂಡಿಯಾ ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗ್ತಿದೆ ಅಂತ ಖುಷಿ ಆಗ್ತಾ ಇದೆ. ಆಮೇಲೆ ಈ ತರ ಪ್ಲಾಟ್ಫಾರ್ಮ್ಸ್ ಈ ತರ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಮಕ್ಕಳುಗಳು ಈಗ ಇನೋವೇಷನ್ ಮೈಂಡ್ ಇಟ್ಕೊಂಡಿರೋರಿಗೆ ಒಂದ್ ಏನೋ ಒಂದು ಎಕ್ಸ್ಪೋಸ್ ಆಗಬೇಕು, ತಾವು ತಮ್ಮ ಟ್ಯಾಲೆಂಟ್ ಹೊರಗಡೆ ಬರಬೇಕು, ಅವ್ರು ತೋರಿಸಿ ಅವರು they want to start the business. Actually funding will be the problem here. ಇವರು ಇಲ್ಲಿ ಸ್ಟಾರ್ಟ್ಅಪ್ ಹಬ್ ಮಾಡ್ಕೊಂಡಿರೋದ್ರಿಂದ they take all their request and they connect to financiers and they support them, and it's very very good development, very good platform ನಂಗನ್ಸಿದ್ದು ಇಲ್ಲಿಗೆ ಬಂದ್ಮೇಲೆ.
ಹೀಗೆ ಸ್ಟಾರ್ಟ್ಅಪ್ ಪಾರ್ಕ್ ಲಕ್ಷಾಂತರ ಯುವಕರ ಹೊಸ ಹೊಸ ಐಡಿಯಾಗಳ ಅನಾವರಣಕ್ಕೆ ಸೂಕ್ತ ವೇದಿಕೆಯಾಗಿದೆ. ಬೆಂಗಳೂರಿಗರು ಸದ್ಯ ಸ್ಟಾರ್ಟ್ಅಪ್ ಪಾರ್ಕ್ಗೆ ಒಳ್ಳೆಯ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದು, ನೀವು ಕೂಡ ಇದರ ಲಾಭವನ್ನ ಪಡೆದುಕೊಳ್ಳಿ. News desk, Republic Kannada.
Welcome back. Silicon City Bengaluru ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೊಂದು ಮೈಲುಗಲ್ಲು ಸಾಧಿಸುವತ್ತ ದಾಪುಗಾಲು ಇಡ್ತಾ ಇದೆ. ನಮ್ಮ ಬೆಂಗಳೂರನ್ನ ಇನ್ಮುಂದೆ ಸ್ಟಾರ್ಟ್ಅಪ್ ಕ್ಯಾಪಿಟಲ್ ಅಂತಲೂ ಕೂಡ ಕರೆಸಿಕೊಳ್ತಾ ಇದೆ. ಅದಕ್ಕೆ ಕಾರಣ ಈ ಸ್ಟಾರ್ಟ್ಅಪ್ ಪಾರ್ಕ್ನ ಯಶಸ್ಸು ಹಾಗೂ ಮನ್ನಣೆ.
ಸಿಲಿಕಾನ್ ಸಿಟಿಗೆ ಮತ್ತೊಂದು ಗರಿಮೆ, ಸ್ಟಾರ್ಟ್ಅಪ್ ಪಾರ್ಕ್ಗೆ ಸೂಪರ್ ರೆಸ್ಪಾನ್ಸ್. ಹೌದು, ದೇಶದ ಪ್ರಪ್ರಥಮ ಸ್ಟಾರ್ಟ್ಅಪ್ ಪಾರ್ಕ್ ಕೇವಲ ಬೆಂಗಳೂರು ಅಲ್ಲ, ದೇಶ ವಿದೇಶದಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ನಮ್ಮ ಬೆಂಗಳೂರಿನ ಕೋರಮಂಗಲದ ಮಡಿವಾಳ ಪೊಲೀಸ್ ಠಾಣೆಯ ಸಮೀಪದಲ್ಲಿರುವಂತಹ ಹಾಗೂ ಆರಂಭವಾಗಿರುವಂತಹ ಈ ಸ್ಟಾರ್ಟ್ಅಪ್ ಪಾರ್ಕ್ಗೆ ಸಖತ್ ರೆಸ್ಪಾನ್ಸ್ ಬರ್ತಾ ಇದೆ.
So this initiative by IQ Ventures is really appreciable, and we are very happy to join hands with them. And we being AACCI, like Asian African Chamber of Commerce and Industry, so we are partnering with them for this today's event. And this whole event which they have put up, I think it is really, really remarkable. And the kind of setup, the kind of the spaces which they have given to other people, the other startups to come and showcase their products, their services. So that is really, really, really commendable.
November 7ರಂದು ಈ ಸ್ಟಾರ್ಟ್ಅಪ್ ಪಾರ್ಕ್ ಅನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಉದ್ಘಾಟನೆ ಮಾಡಿದರು. ಈ ಸ್ಟಾರ್ಟ್ಅಪ್ ಪಾರ್ಕ್ ಶಾಫಿ ಶೌಕತ್ ಅವರ ಕನಸಿನ ಕೂಸಾಗಿದೆ. ಅಲ್ಲದೆ ವಿವಿಧ ಸ್ಟಾರ್ಟ್ಅಪ್ಗಳಿಗೆ ಮಾರ್ಗದರ್ಶಕವಾಗಿದೆ.
Supporting us young entrepreneurs to make something good out of this event. So I think Bangaloreans coming together, putting together such a great show is hats off. So thank you.
ಈ ಸ್ಟಾರ್ಟ್ಅಪ್ ಫೆಸ್ಟಿವಲ್ ಡಿಸೆಂಬರ್ 7ರವರೆಗೂ ಕೂಡ ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಗಣ್ಯರು, ಸಾಧಕರು ಹಾಗೂ ಯಶಸ್ವಿ ಉದ್ಯಮಿಗಳು ಸ್ಟಾರ್ಟ್ಅಪ್ ಪಾರ್ಕ್ಗೆ ಬಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಇಂಡಿಯಾ ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗ್ತಿದೆ ಅಂತ ಖುಷಿ ಆಗ್ತಾ ಇದೆ. ಆಮೇಲೆ ಈ ತರ ಪ್ಲಾಟ್ಫಾರ್ಮ್ಸ್ ಈ ತರ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಮಕ್ಕಳುಗಳು ಈಗ ಇನೋವೇಷನ್ ಮೈಂಡ್ ಇಟ್ಕೊಂಡಿರೋರ್ಗೆ ಒಂದ್ ಏನೋ ಒಂದು ಎಕ್ಸ್ಪೋಸ್ ಆಗಬೇಕು, ತಾವು ತಮ್ಮ ಟ್ಯಾಲೆಂಟ್ ಹೊರಗಡೆ ಬರಬೇಕು, ಅವ್ರು ತೋರಿಸಿ ಅವರು they want to start the business. Actually funding will be the problem here. ಇವರು ಇಲ್ಲಿ ಸ್ಟಾರ್ಟ್ಅಪ್ ಹಬ್ ಮಾಡ್ಕೊಂಡಿರೋದ್ರಿಂದ They take all their request and they connect to financiers and they support them. And it's very very good development, very good platform ನಂಗನ್ಸಿದ್ದು ಇಲ್ಲಿಗೆ ಬಂದ್ಮೇಲೆ.
ಹೀಗೆ ಸ್ಟಾರ್ಟ್ಅಪ್ ಪಾರ್ಕ್ ಲಕ್ಷಾಂತರ ಯುವಕರ ಹೊಸ ಹೊಸ ಐಡಿಯಾಗಳ ಅನಾವರಣಕ್ಕೆ ಸೂಕ್ತ ವೇದಿಕೆಯಾಗಿದೆ. ಬೆಂಗಳೂರಿಗರು ಸದ್ಯ ಸ್ಟಾರ್ಟ್ಅಪ್ ಪಾರ್ಕ್ಗೆ ಒಳ್ಳೆಯ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದು, ನೀವು ಕೂಡ ಇದರ ಲಾಭವನ್ನ ಪಡೆದುಕೊಳ್ಳಿ. News desk, Republic Kannada.
Welcome back. Silicon City Bengaluru ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೊಂದು ಮೈಲುಗಲ್ಲು ಸಾಧಿಸುವತ್ತ ದಾಪುಗಾಲು ಇಡ್ತಾ ಇದೆ. ನಮ್ಮ ಬೆಂಗಳೂರನ್ನ ಇನ್ಮುಂದೆ ಸ್ಟಾರ್ಟ್ಅಪ್ ಕ್ಯಾಪಿಟಲ್ ಅಂತಲೂ ಕೂಡ ಕರೆಸಿಕೊಳ್ತಾ ಇದೆ. ಅದಕ್ಕೆ ಕಾರಣ ಈ ಸ್ಟಾರ್ಟ್ಅಪ್ ಪಾರ್ಕ್ನ ಯಶಸ್ಸು ಹಾಗೂ ಮನ್ನಣೆ.
ಸಿಲಿಕಾನ್ ಸಿಟಿಗೆ ಮತ್ತೊಂದು ಗರಿಮೆ, ಸ್ಟಾರ್ಟ್ಅಪ್ ಪಾರ್ಕ್ಗೆ ಸೂಪರ್ ರೆಸ್ಪಾನ್ಸ್. ಹೌದು, ದೇಶದ ಪ್ರಪ್ರಥಮ ಸ್ಟಾರ್ಟ್ಅಪ್ ಪಾರ್ಕ್ ಕೇವಲ ಬೆಂಗಳೂರು ಅಲ್ಲ, ದೇಶ ವಿದೇಶದಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ನಮ್ಮ ಬೆಂಗಳೂರಿನ ಕೋರಮಂಗಲದ ಮಡಿವಾಳ ಪೊಲೀಸ್ ಠಾಣೆಯ ಸಮೀಪದಲ್ಲಿರುವಂತಹ ಹಾಗೂ ಆರಂಭವಾಗಿರುವಂತಹ ಈ ಸ್ಟಾರ್ಟ್ಅಪ್ ಪಾರ್ಕ್ಗೆ ಸಖತ್ ರೆಸ್ಪಾನ್ಸ್ ಬರ್ತಾ ಇದೆ.
So this initiative by IQ Ventures is really appreciable, and we are very happy to join hands with them. And we being AACCI, like Asian African Chamber of Commerce and Industry, so we are partnering with them for this today's event. And this whole event which they have put up, I think it is really, really remarkable. And the kind of setup, the kind of the spaces which they have given to other people, the other startups to come and showcase their products, their services. So that is really, really, really commendable.
November 7ರಂದು ಈ ಸ್ಟಾರ್ಟ್ಅಪ್ ಪಾರ್ಕ್ ಅನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಉದ್ಘಾಟನೆ ಮಾಡಿದರು. ಈ ಸ್ಟಾರ್ಟ್ಅಪ್ ಪಾರ್ಕ್ ಶಾಫಿ ಶೌಕತ್ ಅವರ ಕನಸಿನ ಕೂಸಾಗಿದೆ. ಅಲ್ಲದೆ ವಿವಿಧ ಸ್ಟಾರ್ಟ್ಅಪ್ಗಳಿಗೆ ಮಾರ್ಗದರ್ಶಕವಾಗಿದೆ.
Supporting us young entrepreneurs to make something good out of this event. So I think Bangaloreans coming together, putting together such a great show is hats off. So thank you.
ಈ ಸ್ಟಾರ್ಟ್ಅಪ್ ಫೆಸ್ಟಿವಲ್ ಡಿಸೆಂಬರ್ 7ರವರೆಗೂ ಕೂಡ ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಗಣ್ಯರು, ಸಾಧಕರು ಹಾಗೂ ಯಶಸ್ವಿ ಉದ್ಯಮಿಗಳು ಸ್ಟಾರ್ಟ್ಅಪ್ ಪಾರ್ಕ್ಗೆ ಬಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಇಂಡಿಯಾ ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗ್ತಿದೆ ಅಂತ ಖುಷಿ ಆಗ್ತಾ ಇದೆ. ಆಮೇಲೆ ಈ ತರ ಪ್ಲಾಟ್ಫಾರ್ಮ್ಸ್ ಈ ತರ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಮಕ್ಕಳುಗಳು ಈಗ ಇನೋವೇಷನ್ ಮೈಂಡ್ ಇಟ್ಕೊಂಡಿರೋರ್ಗೆ ಒಂದ್ ಏನೋ ಒಂದು ಎಕ್ಸ್ಪೋಸ್ ಆಗಬೇಕು, ತಾವು ತಮ್ಮ ಟ್ಯಾಲೆಂಟ್ ಹೊರಗಡೆ ಬರಬೇಕು.
ಅವ್ರು ತೋರಿಸಿ ಅವರು they want to start the business. Actually funding will be the problem here. ಇವರು ಇಲ್ಲಿ ಸ್ಟಾರ್ಟ್ಅಪ್ ಹಬ್ ಮಾಡ್ಕೊಂಡಿರೋದ್ರಿಂದ they take all their request and they connect to financiers and they support them, and it's very very good development, very good platform ನಂಗೆ ಅನ್ಸಿದ್ದು ಇಲ್ಲಿಗೆ ಬಂದ್ಮೇಲೆ.
ಹೀಗೆ ಸ್ಟಾರ್ಟ್ಅಪ್ ಪಾರ್ಕ್ ಲಕ್ಷಾಂತರ ಯುವಕರ ಹೊಸ ಹೊಸ ಐಡಿಯಾಗಳ ಅನಾವರಣಕ್ಕೆ ಸೂಕ್ತ ವೇದಿಕೆಯಾಗಿದೆ. ಬೆಂಗಳೂರಿಗರು ಸದ್ಯ ಸ್ಟಾರ್ಟ್ಅಪ್ ಪಾರ್ಕ್ಗೆ ಒಳ್ಳೆಯ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದು, ನೀವು ಕೂಡ ಇದರ ಲಾಭವನ್ನ ಪಡೆದುಕೊಳ್ಳಿ. News desk, Republic Kannada.